Acid base salt ಚಾಪ್ಟರ್ಗೆ ಸಂಬಂಧಿಸಿದಂತೆ ಇದು ಎರಡನೇ ವಿಡಿಯೋ. ಇದರಲ್ಲಿ ಕೆಮಿಕಲ್ ಪ್ರಾಪರ್ಟೀಸ್ ನೋಡೋಣ. ಮೊದಲನೇದಾಗಿ ಒಂದು ಪ್ರಶ್ನೆಯಿಂದ ಪ್ರಾರಂಭ ಮಾಡ್ತೀನಿ. Which gas liberates when an acid react with metal? ಅಂದರೆ ಆಮ್ಲವು ಲೋಹದೊಂದಿಗೆ ವರ್ತಿಸಿದಾಗ ಯಾವ ಅನಿಲ ಬಿಡುಗಡೆ ಆಗುತ್ತದೆ ಅಂತೇಳಿ. Carbon dioxide, carbon monoxide, sulphur dioxide and hydrogen gas ಇದೆ. ಇದನ್ನೆಲ್ಲ ಇದಕ್ಕೆ ಆನ್ಸರ್ ಮಾಡೋಕ್ಕೂ ಮುಂಚೆ ಇದ್ರ ಬಗ್ಗೆ ಡೀಟೇಲಾಗಿ ತಿಳ್ಕೊಳ್ಳೋಣ.
Chemical properties of acids and ಬೇಸಸ್ಸಲ್ಲಿ ಮೊದಲನೇದು ಯಾವುದು ಅಂತ ಹೇಳಿದ್ರೆ acid ರಿಯಾಕ್ಟ್ ವಿತ್ ಮೆಟಲ್ಸ್. ನೋಡಿ, acid ಮೆಟಲ್ ಜೊತೆಗೆ ರಿಯಾಕ್ಟ್ ಆದರೆ salt ಫಾರ್ಮೇಷನ್ ಆಗುತ್ತೆ, ಜೊತೆಗೆ ರಿಲೀಸ್ ಆಗೋದು ಯಾವುದು ಅಂತ ಹೇಳಿದ್ರೆ ಹೈಡ್ರೋಜನ್ ಗ್ಯಾಸ್ ರಿಲೀಸ್ ಆಗುತ್ತೆ. ಇದಕ್ಕೆ ಎಕ್ಸಾಂಪಲ್ ಆಗಿ ಏನು ನೋಡ್ತೀವಿ ಅಂತ ಹೇಳಿದ್ರೆ ಹೈಡ್ರೋಕ್ಲೋರಿಕ್ acid ಕೊಟ್ಟಿದ್ದಾರೆ. ಹೈಡ್ರೋಕ್ಲೋರಿಕ್ acid HCl ಅಂದರೆ ಹೈಡ್ರೋಕ್ಲೋರಿಕ್ acid. ಮೆಟಲ್ ಯಾವುದು ಅಂತ ಹೇಳಿದ್ರೆ ಜಿಂಕ್ ಕೊಟ್ಟಿದ್ದಾರೆ. ಹೈಡ್ರೋಕ್ಲೋರಿಕ್ acid ಮೆಟಲ್ಲು ಜೊತೆಗೆ ರಿಯಾಕ್ಟ್ ಆದರೆ ಅಥವಾ ಮೆಟಲ್ಲು ಹೈಡ್ರೋಕ್ಲೋರಿಕ್ acid ಜೊತೆಗೆ ರಿಯಾಕ್ಟ್ ಆದರೆ ನಮಗೆ ಸಿಗೋದು ಯಾವುದು ಅಂತ ಹೇಳಿದ್ರೆ ಜಿಂಕ್ ಕ್ಲೋರೈಡ್. ಇದು salt, ಇದು ಜಿಂಕ್ ಕ್ಲೋರೈಡ್. ಇದು SLC text ಬುಕ್ಕಲ್ಲಿರುವಂಥ ಎಕ್ಸಾಂಪಲ್ಲು, ಮೋಸ್ಟ್ ಇಂಪಾರ್ಟೆಂಟ್, ಅದಕ್ಕೆ ಇವನ್ನೇ ಹೇಳ್ತಾ ಇದ್ದೀನಿ. ಜಿಂಕ್ ಕ್ಲೋರೈಡ್ ಇದೆ, ZnCl2. ZnCl2 ಅಂದರೆ ಜಿಂಕ್ ಕ್ಲೋರೈಡ್. ಇದು salt. ಯಾವಾಗ ರಿಲೀಸ್ ಆಗುತ್ತೆ? Acid ಮೆಟಲ್ ಜೊತೆಗೆ ರಿಯಾಕ್ಟ್ ಆದರೆ ಮಾತ್ರ ರಿಲೀಸ್ ಆಗೋದು. ಅದಾದಮೇಲೆ ನಮಗೆ ಸಿಗೋವಂಥ ಗ್ಯಾಸ್ ಯಾವುದು ಅಂತ ಹೇಳಿದ್ರೆ ಹೈಡ್ರೋಜನ್ ಗ್ಯಾಸು. ಸೊ ಈಗ ಕ್ವಶನಲ್ಲಿ ನಾನು ಅದನ್ನೇ ಕೇಳಿದ್ದು, ಯಾವುದು ಅಂತ ಹೇಳಿದ್ರೆ ಹೈಡ್ರೋಜನ್ ಗ್ಯಾಸ್ ರಿಲೀಸ್ ಆಗುತ್ತೆ. ಅದೇ ಥರ ಇಲ್ಲಿ base ಇದೆ. ಇಲ್ಲಿ base react with metal, base metal ಜೊತೆಗೆ ರಿಯಾಕ್ಟ್ ಆದರೆ ನಮಗೆ salt ಫಾರ್ಮೇಷನ್ ಆಗುತ್ತೆ, ಆಮೇಲೆ ಹೈಡ್ರೋಜನ್ ಗ್ಯಾಸ್ ರಿಲೀಸ್ ಆಗುತ್ತೆ. ಅಂದರೆ acid ಆಗಲಿ base ಆಗಲಿ ಮೆಟಲ್ ಜೊತೆಗೆ ರಿಯಾಕ್ಟ್ ಆದರೆ ನಮಗೆ ಸಿಗೋ ಪ್ರಾಡಕ್ಟ್ ಮಾತ್ರ ಸೇಮ್, ಯಾವುದು? salt ಮತ್ತು ಹೈಡ್ರೋಜನ್ ಗ್ಯಾಸ್ ರಿಲೀಸ್ ಆಗುತ್ತೆ. ಎರಡಕ್ಕೂ ಕನ್ಫ್ಯೂಷನ್ ಆಗಲೇಬಾರ್ದು. ನೋಡಿ, ಇಲ್ಲಿ base ಯಾವ್ದು ಕೊಟ್ಟಿದ್ದೀವಿ? ಸೋಡಿಯಂ ಹೈಡ್ರಾಕ್ಸೈಡ್ ಕೊಟ್ಟಿದ್ದಾರೆ, ಮೆಟಲ್ ಸೇಮ್ ಜಿಂಕ್ ಇದೆ. ಇಲ್ಲಿ ಏನು ಬರುತ್ತೆ? salt ಬರುತ್ತೆ. Sodium zincate, Na2ZnO2, sodium zincate ಅಂತ ಕರಿತೀವಿ. ರಿಲೀಸ್ ಆಗೋ ಗ್ಯಾಸ್ ಯಾವುದು ಅಂತ ಹೇಳಿದ್ರೆ ಅದು ಹೈಡ್ರೋಜನ್ ಗ್ಯಾಸು. ಇದು ಕಂಪ್ಲೀಟು ಮೊದಲನೇ ಪ್ರಾಪರ್ಟಿ. ನೋಡಿ, acid ಆಗಲಿ base ಆಗಲಿ ಮೆಟಲ್ ಜೊತೆಗೆ ರಿಯಾಕ್ಟ್ ಆದರೆ salt plus hydrogen gas release ಆಗುತ್ತೆ ಅಂತೇಳಿ ಗೊತ್ತಾಯಿತು. ಬಟ್ ರಿಲೀಸ್ ಆಗಿರೋ ಹೈಡ್ರೋಜನ್ ಗ್ಯಾಸು ನಮ್ಗೆ ಹೈಡ್ರೋಜನ್ ಅಂತೇಳಿ ಹೇಗೆ ಗೊತ್ತಾಗುತ್ತೆ ಅಂತ ಹೇಳಿದ್ರೆ ಅದಕ್ಕೆ ಹೈಡ್ರೋಜನ್ ಟೆಸ್ಟ್ ಇದೆ. ಆ ಟೆಸ್ಟನ್ನು ಹೆಂಗೆ ಮಾಡ್ತೀವಿ ಅಂತ ಹೇಳಿದ್ರೆ ರಿಲೀಸ್ ಆಗಿರೋ ಹೈಡ್ರೋಜನ್ನ ನಾವು ಸೋಪ್ ಸೊಲ್ಯೂಷನಲ್ಲಿ ಪಾಸ್ ಮಾಡಿದಾಗ ಹೈಡ್ರೋಜನ್ ಗ್ಯಾಸ್ ಬಬಲ್ ರಿಲೀಸ್ ಆಗುತ್ತೆ. ಆ ಬಬಲ್ ಹತ್ರ ನಾವು ಕ್ಯಾಂಡಲ್ನ ತಗೊಂಡೋದ್ರೆ ಒಂದು ಪಾಪ್ ಸೌಂಡ್ ಬರುತ್ತೆ, ಬ್ಲಾಸ್ಟ್ ಆಗೋ ಥರ ಸೌಂಡ್ ಬರುತ್ತೆ. ಆವಾಗ ಅದು ನಮ್ಗೆ ಏನು ಅನಿಸುತ್ತೆ, ಅದು ಹೈಡ್ರೋಜನ್ ಗ್ಯಾಸ್ ಅಂತೇಳಿ ಗೊತ್ತಾಗುತ್ತೆ.
ನೆಕ್ಸ್ಟ್ ಮತ್ತೊಂದು ಪ್ರಶ್ನೆ ಇದೆ. Which product does not released when acid react with metal carbonate ಅಂತಿದೆ. ಅಂದರೆ ಆಮ್ಲವು ಲೋಹದ ಕಾರ್ಬೋನೇಟ್ಗಳೊಂದಿಗೆ ವರ್ತಿಸಿದಾಗ ಈ ಕೆಳಗಿನ ಯಾವ ಉತ್ಪನ್ನ ದೊರೆಯುವುದಿಲ್ಲ ಅಂತ. salt ಇದೆ, ಹೈಡ್ರೋಜನ್ ಇದೆ, ಕಾರ್ಬನ್ ಡೈಆಕ್ಸೈಡ್ ಇದೆ, ವಾಟರ್ ಇದೆ, H2O. ನೋಡಿ, ಈ ನಾಲ್ಕು ಆಪ್ಷನ್ಗಳಲ್ಲಿ ಯಾವುದು ಇಲ್ಲ ಅಂತೇಳಿ ಬರೀಬೇಕು. Acid ಮೆಟಲ್ ಕಾರ್ಬೋನೇಟ್ ಮತ್ತು ಮೆಟಲ್ ಹೈಡ್ರೋಜನ್ ಕಾರ್ಬೋನೇಟ್ ಜೊತೆಗೆ ರಿಯಾಕ್ಟ್ ಆಗುತ್ತೆ. ಬಟ್ ನೋಟ್ ಇದೆ ನೋಡಿ ಇಲ್ಲಿ, base does not react with metal carbonate and metal hydrogen carbonate. ಇದು ವೆರಿ ವೆರಿ ಇಂಪಾರ್ಟೆಂಟ್. ಕಾರ್ಬೋನೇಟ್ ಜೊತೆಗೆ ಮತ್ತು ಹೈಡ್ರೋಜನ್ ಕಾರ್ಬೋನೇಟ್ ಜೊತೆಗೆ ಓನ್ಲಿ acid ಅಷ್ಟೇ ರಿಯಾಕ್ಟ್ ಆಗೋದು.
Metal carbonate and metal hydrogen carbonate ಇವೆರಡೂ ಕೂಡ acid ಜೊತೆಗೆ ಮಾತ್ರ ರಿಯಾಕ್ಟ್ ಆಗುತ್ತೆ, ಆದರೆ ಯಾವುದೇ ಕಾರಣಕ್ಕೂ base ಜೊತೆಗೆ ರಿಯಾಕ್ಟ್ ಆಗಲ್ಲ. ಮೊದಲನೇದು ಯಾವುದಿದೆ? ಸೋಡಿಯಂ ಕಾರ್ಬೋನೇಟ್ ಇದೆ, Na2CO3 ಇದೆ. Na2CO3 acid ಜೊತೆಗೆ ರಿಯಾಕ್ಟ್ ಆದರೆ, hydrochloric acid HCl acid ಇದ್ರ ಜೊತೆಗೆ ರಿಯಾಕ್ಟ್ ಆದರೆ ನಮಗೆ sodium chloride NaCl salt ಸಿಗುತ್ತೆ. ಅದ್ರ ಜೊತೆಗೆ ವಾಟರು ಮತ್ತು ಕಾರ್ಬನ್ ಡೈಆಕ್ಸೈಡ್ ಗ್ಯಾಸ್ ರಿಲೀಸ್ ಆಗುತ್ತೆ. ಇದೇ ಈಗ ಮೆಟಲ್ ಹೈಡ್ರೋಜನ್ ಕಾರ್ಬೋನೇಟ್ ಜೊತೆಗೆ ರಿಯಾಕ್ಟ್ ಆದರೆ acid NaHCO3 sodium hydrogen carbonate ಅಂತೀವಿ, ಅದನ್ನು ಸೋಡಿಯಂ ಬೈಕಾರ್ಬೋನೇಟ್ ಅಂತಲೂ ಕರಿತೀವಿ. ಇದು acid ಜೊತೆಗೆ ರಿಯಾಕ್ಟ್ ಆದರೆ ನಮಗೆ ಇಲ್ಲಿ salt ಸಿಗುತ್ತೆ, ಸೋಡಿಯಂ ಕ್ಲೋರೈಡ್ salt ಸಿಗುತ್ತೆ ಮತ್ತು ವಾಟರು ಕಾರ್ಬನ್ ಡೈಆಕ್ಸೈಡ್ ರಿಲೀಸ್ ಆಗುತ್ತೆ. ತುಂಬ ಚೆನ್ನಾಗಿ ಗೊತ್ತಿರಲಿ, ಗ್ಯಾಸ್ ಯಾವುದು ಅಂತ ಏನಾದರೂ ಕೇಳಿದರೆ, ಯಾವಾಗ acid ಮೆಟಲ್ ಕಾರ್ಬೋನೇಟ್ ಜೊತೆಗೆ ರಿಯಾಕ್ಟ್ ಆದಾಗ ಯಾವ ಗ್ಯಾಸ್ ರಿಲೀಸ್ ಆಗುತ್ತೆ ಅಂದರೆ ಅದು ಕಾರ್ಬನ್ ಡೈಆಕ್ಸೈಡ್ ಗ್ಯಾಸ್ ರಿಲೀಸ್ ಆಗುತ್ತೆ. Acid ಮೆಟಲ್ ಹೈಡ್ರೋಜನ್ ಕಾರ್ಬೋನೇಟ್ ಜೊತೆಗೆ ರಿಯಾಕ್ಟ್ ಆದಾಗ ಯಾವ ಗ್ಯಾಸ್ ರಿಲೀಸ್ ಆಗುತ್ತೆ? ಅದು ಕಾರ್ಬನ್ ಡೈಆಕ್ಸೈಡ್ ಗ್ಯಾಸ್ ರಿಲೀಸ್ ಆಗುತ್ತೆ. ಈಗ ಇಲ್ಲಿ ರಿಲೀಸ್ ಆಗಿರುವಂಥ ಕಾರ್ಬನ್ ಡೈಆಕ್ಸೈಡನ್ನು ಟೆಸ್ಟ್ ಮಾಡೋದಕ್ಕೆ ನಮಗೆ ಕಾರ್ಬನ್ ಡೈಆಕ್ಸೈಡ್ ಟೆಸ್ಟಿಂಗ್ ಇದೆ. ಕಾರ್ಬನ್ ಡೈಆಕ್ಸೈಡ್ ಟೆಸ್ಟಿಂಗಲ್ಲಿ ಏನು ಮಾಡ್ತೀವಿ ನಾವು, ಇದನ್ನು ಕಾರ್ಬನ್ ಡೈಆಕ್ಸೈಡನ್ನ ನಾವು ಲೈಮ್ ವಾಟರ್ನಲ್ಲಿ ಪಾಸ್ ಮಾಡಿದಾಗ ಅದು ಮಿಲ್ಕಿ ವೈಟ್ ಕಲರ್ ಬರುತ್ತೆ. ಆವಾಗ ಅದು ಕಾರ್ಬನ್ ಡೈಆಕ್ಸೈಡ್ ಪ್ರೆಸೆಂಟ್ ಇದೆ ಅಂತೇಳಿ ಅರ್ಥ. ಇಲ್ಲೊಂದು ಸಣ್ಣ ಕಾನ್ಸೆಪ್ಟ್ ಇದೆ, ಇದು 7th ಸ್ಟ್ಯಾಂಡರ್ಡಲ್ಲೂ ಇದೆ, ಹಾಗೆ 10th ಸ್ಟ್ಯಾಂಡರ್ಡಲ್ಲೂ ಇದೆ. ಈ ಕಾನ್ಸೆಪ್ಟ್ ಅರ್ಥ ಆದರೆ ನಿಮಗೆ ಇದ್ರ ಮೇಲೆ ಬರುವಂಥ ಕ್ವಶನ್ಗಳಿಗೆ ಆನ್ಸರ್ ಮಾಡ್ಬೋದು. ಈಗ ನಾವು ಮನೆಗಳಲ್ಲೆಲ್ಲ ಕೆಲವರು ಮನೆಯಲ್ಲಿ ಸುಣ್ಣ ಯೂಸ್ ಮಾಡ್ತಾರೆ, ಅಂದರೆ ಎಲೆ ಅಡಿಕೆ ಹಾಕೋದಕ್ಕೆಲ್ಲ ಸುಣ್ಣ ಯೂಸ್ ಮಾಡ್ತೀವಿ, ಅಥವಾ ಗೋಡೆಗೆ ಬಣ್ಣ, ಮನೆಗಳಿಗೆಲ್ಲ ಬಣ್ಣ ಹೊಡೆಯೋದಕ್ಕೆ ಸುಣ್ಣನ ಯೂಸ್ ಮಾಡ್ತಾರೆ. ಆ ಸುಣ್ಣ ಹೇಗೆ ಪ್ರಿಪೇರ್ ಆಗುತ್ತೆ ಅನ್ನೋ ಕಾನ್ಸೆಪ್ಟೇ ಇದು. ನೋಡಿ, ಫಸ್ಟ್ ಏನಾಗಿದೆ, ಕ್ಯಾಲ್ಶಿಯಂ ಕಾರ್ಬೋನೇಟ್, ಇದು CaCO3 ಅಂತೀವಿ. ಕ್ಯಾಲ್ಶಿಯಂ ಕಾರ್ಬೋನೇಟು ನೇಚರಲ್ಲಿ ನಮಗೆ ಸ್ಟೋನ್ಸ್ ರೂಪದಲ್ಲಿ, ಅಂದರೆ ಕಲ್ಲಿನ ರೂಪದಲ್ಲಿ ಹಾಗೆ ಡೈರೆಕ್ಟಾಗಿ ಸಿಗುತ್ತೆ.
ಅದನ್ನು ನಾವೇನು ಮಾಡ್ತೀವಿ, ಅದನ್ನು ನಾವು ಬಿಸಿ ಮಾಡ್ತೀವಿ. ಅಂದರೆ ಈಗ ಇಟ್ಟಿಗೆನ ಹೆಂಗೆ ಸುಡ್ತಾರೋ ಹಾಗೆ ಇಲ್ಲಿ ಕ್ಯಾಲ್ಶಿಯಂ ಕಾರ್ಬೋನೇಟನ್ನು ಸುಡ್ತಾರೆ. ಅದನ್ನು ಬಟ್ಟೆಗಳಲ್ಲಿ ಸುಡ್ತಾರೆ. ಅದನ್ನು ಕ್ಯಾಲ್ಶಿಯಂ ಆಕ್ಸೈಡ್ ಆಗಿ ಕನ್ವರ್ಟ್ ಮಾಡ್ತೀವಿ. ಅದನ್ನು ಸುಟ್ಟಾಗ ಏನಾಗುತ್ತೆ, ಕ್ಯಾಲ್ಶಿಯಂ ಕಾರ್ಬೋನೇಟನ್ನು ಸುಟ್ಟಾಗ ಅದೇನಾಗುತ್ತೆ, ಕ್ಯಾಲ್ಶಿಯಂ ಆಕ್ಸೈಡ್ ಆಗುತ್ತೆ. ಅದರಲ್ಲಿರೋ ಕಾರ್ಬನ್ ಡೈಆಕ್ಸೈಡ್ ಎನ್ವಿರಾನ್ಮೆಂಟಿಗೆ ಎಕ್ಸ್ಪೋಸ್ ಆಗಿ ಹೊರಟೋಗುತ್ತೆ. ಈ ಕ್ಯಾಲ್ಶಿಯಂ ಆಕ್ಸೈಡನ್ನು ನಾವು ಕ್ವಿಕ್ ಲೈಮ್ ಅಂತ ಕರಿತೀವಿ. ಇದು ಮೋಸ್ಟ್ ಇಂಪಾರ್ಟೆಂಟು, ಸುಮಾರು ಸಲ ಕೇಳಿದ್ದಾರೆ. ಕ್ವಿಕ್ ಲೈಮ್ ಅಂತ ಕರಿತೀವಿ. ಕ್ವಿಕ್ ಲೈಮ್ ಅಂದರೆ ಕ್ಯಾಲ್ಶಿಯಂ ಆಕ್ಸೈಡ್, CaO. ಈ ಕ್ವಿಕ್ ಲೈಮನ್ನು ನಾವೇನು ಮಾಡ್ತೀವಿ, ಕ್ವಿಕ್ ಲೈಮನ್ನು ನಾವು ಸಂತೆಗಳಲ್ಲಿ ಖರೀದಿ ಮಾಡೋದು. ನಾವು ಎಲ್ಲಾದರೂ ಸಂತೆಗಳಲ್ಲಿ ಅಥವಾ ಬೇರೆ ಬೇರೆ ಕಡೆಗೆ ಬಣ್ಣದ ಅಂಗಡಿಗಳಲ್ಲಿ ನಾವು ಸುಣ್ಣನ ಖರೀದಿ ಮಾಡ್ತೀವಲ್ಲ, ಆ ಖರೀದಿ ಮಾಡೋ ಸುಣ್ಣ ಯಾವುದು ಅಂತ ಹೇಳಿದ್ರೆ ಕ್ವಿಕ್ ಲೈಮ್, ಕ್ಯಾಲ್ಶಿಯಂ ಆಕ್ಸೈಡ್. ಈ ಕ್ಯಾಲ್ಶಿಯಂ ಆಕ್ಸೈಡನ್ನು ನಾವು ತಗೊಂಡು ಬಂದು ಮನೇಲಿ ಏನು ಮಾಡ್ತೀವಿ, ಈ ಕ್ಯಾಲ್ಶಿಯಂ ಆಕ್ಸೈಡ್ಗೆ ವಾಟರ್ನ ಆ್ಯಡ್ ಮಾಡ್ತೀವಿ. ನೋಡಿ, ವಾಟರ್ ಇದೆ, ಕ್ಯಾಲ್ಶಿಯಂ ಆಕ್ಸೈಡ್ಗೆ ವಾಟರ್ನ ಆ್ಯಡ್ ಮಾಡ್ತೀವಿ. ವಾಟರ್ನ ಆ್ಯಡ್ ಮಾಡಿದಾಗ ಏನಾಗುತ್ತೆ, ಅದು ಸ್ಲೇಕ್ಡ್ ಲೈಮ್ ಆಗಿ ಕನ್ವರ್ಟ್ ಆಗುತ್ತೆ. ಸ್ಲೇಕ್ಡ್ ಲೈಮ್ನು ಸುಮಾರು ಸಲ ಕೇಳಿದರೆ ಕ್ಯಾಲ್ಶಿಯಂ ಹೈಡ್ರಾಕ್ಸೈಡ್ ಅಂತ, calcium hydroxide CaOH twice ಅಂತೀವಿ. ಸ್ಲೇಕ್ಡ್ ಲೈಮ್ ಅಂದರೆ CaOH twice, ಅದನ್ನು ಕ್ಯಾಲ್ಶಿಯಂ ಹೈಡ್ರಾಕ್ಸೈಡ್ ಅಂತಲೂ ಕರಿತೀವಿ. ಮನೆಗೆ ಬಂದುಬಿಟ್ಟು ಏನು ಮಾಡ್ತೀವಿ, ನೀರು ಹಾಕಿದಾಗ ಅದೇನಾಗುತ್ತೆ, ಸ್ಲೇಕ್ಡ್ ಲೈಮಾಗಿ ಕನ್ವರ್ಟ್ ಆಗುತ್ತೆ. ಈಗ ಈ ಸ್ಲೇಕ್ಡ್ ಲೈಮಾಗಿ ಕನ್ವರ್ಟ್ ಆಗಿರೋದನ್ನು ನಾವು ಏನು ಮಾಡ್ತೀವಿ, ಗೋಡೆಗೆ ಅಪ್ಲೈ ಮಾಡ್ತೀವಿ ಅಥವಾ ಯಾವುದಾದ್ರೂ ವಾಟರ್ ಸ್ಟೋರೇಜ್ ಮಾಡುವಂಥ ತೊಟ್ಟಿಗಳಿಗೆಲ್ಲ ಅಪ್ಲೈ ಮಾಡ್ತೀವಿ. ಮಾಡಿದಾಗ ಏನಾಗುತ್ತೆ, ಅದು ಎನ್ವಿರಾನ್ಮೆಂಟಲಲ್ಲಿರೋ ಕಾರ್ಬನ್ ಡೈಆಕ್ಸೈಡನ್ನು ಯೂಸ್ ಮಾಡಿಕೊಂಡು ಎಗೈನ್ ಅದೇನಾಗುತ್ತೆ, ಇಲ್ಲಿ ತೋರಿಸಿದ್ದೀವಿ ನೋಡಿ, ಕ್ಯಾಲ್ಶಿಯಂ ಕಾರ್ಬೋನೇಟ್ ಆಗಿ ಮತ್ತೆ ಕನ್ವರ್ಟ್ ಆಗುತ್ತೆ. ಇದರಲ್ಲಿರುವಂಥ ವಾಟರ್ ಮಾಲಿಕ್ಯೂಲ್ಸ್ ಎಲ್ಲ ವಾಟರ್ ವೇಪರ್ ಆಗಿ ಎನ್ವಿರಾನ್ಮೆಂಟಿಗೆ ಎವಾಪ್ರೇಟ್ ಆಗಿ ಹೊರಟೋಗುತ್ತೆ. ಅದಕ್ಕೆ ಸುಣ್ಣ ಸ್ವಲ್ಪ ಚೆನ್ನಾಗಿ ಡ್ರೈ ಆದಮೇಲೆ ತುಂಬ ವೈಟಾಗಿ ಯಾಕೆ ಕಾಣುತ್ತೆ ಅಂದರೆ ಅದು ಏನು ಅಂತ ಹೇಳಿದ್ರೆ ಕ್ಯಾಲ್ಶಿಯಂ ಕಾರ್ಬೋನೇಟು. ನೋಡಿ, ಕ್ಯಾಲ್ಶಿಯಂ ಕಾರ್ಬೋನೇಟು ಯಾವುದೇ ಕಾರಣಕ್ಕೂ ನೀರಲ್ಲಿ ಕರಗೋದಿಲ್ಲ, ನೆನಪಿರಬೇಕು. Calcium carbonate does not dissolve in water. ಇಲ್ಲೂ ಅಷ್ಟೇ, ಇಲ್ಲೂ ಅಷ್ಟೇ, ಎಷ್ಟೇ ಮಳೆ ಬರಲಿ ಕ್ಯಾಲ್ಶಿಯಂ ಕಾರ್ಬೋನೇಟ್ ಕರಗಲ್ಲ, ಎನ್ವಿರಾನ್ಮೆಂಟಲಲ್ಲಿ ಹಾಗೇ ಇರುತ್ತೆ. ಸೊ ಅದೇ ಕೊನೆಗೆ ಏನಾಗುತ್ತೆ, ನಾವು ಬಣ್ಣನ ಗೋಡೆಗೆ ಅಪ್ಲೈ ಮಾಡಿದ ಮೇಲೆ ಸುಣ್ಣನ ಅದು ಕ್ಯಾಲ್ಶಿಯಂ ಕಾರ್ಬೋನೇಟ್ ಆಗಿ ಉಳ್ಕೊಳ್ಳುತ್ತೆ, ನೀರಲ್ಲಿ ಕರಗೋದಿಲ್ಲ. ಇನ್ನೊಂದು ಮುಖ್ಯವಾಗಿ ಅಬ್ಸರ್ವ್ ಮಾಡಬೇಕಾಗಿರೋದು, ಇಲ್ಲಿ ನಾವು ಸಂತೆಯಿಂದ ತಂದಿರೋ ಸುಣ್ಣ ಇದೆ, ಕ್ಯಾಲ್ಶಿಯಂ ಆಕ್ಸೈಡ್ ಇದೆ, ಇಲ್ಲಿ ವಾಟರ್ ಇದೆ. ಇದು ಒಂದ್ಸಲ KPSC ಎಕ್ಸಾಮಲ್ಲಿ ಕ್ವಶನ್ ಆಗಿತ್ತು. ನೋಡಿ, ಈಗ ಸುಣ್ಣನ ತಗೊಂಡು ಬಂದ ಮೇಲೆ ನಾವು ಒಂದು ಬಕೆಟಲ್ಲಿ ಸುಣ್ಣ ತಗೊಂಡು ಆಮೇಲೆ ನೀರು ಹಾಕ್ತೀವೋ, ನೀರಿಗೆ ಸುಣ್ಣ ಹಾಕ್ತೀವೋ ಅದು ನೋಡ್ಕೋಬೇಕು. ಅದ್ರ ಮೇಲೆ ಒಂದು ಕ್ವಶನ್ ಬರುತ್ತೆ. ಯಾಕೆಂದರೆ ಇದು ಎಕ್ಸೋಥರ್ಮಿಕ್ ರಿಯಾಕ್ಷನ್ ಅಂದರೆ, ಎಕ್ಸೋಥರ್ಮಿಕ್ ರಿಯಾಕ್ಷನ್ ಅಂದರೆ ರಿಯಾಕ್ಷನ್ ಆಗ್ತಾ ಆಗ್ತಾ ಹೀಟನ್ನು ರಿಲೀಸ್ ಮಾಡುತ್ತೆ. ಸೊ ಆ ಕಾರಣಕ್ಕೆ ನಾವೇನು ಮಾಡ್ತೀವಿ, ಮೊದಲು ಒಂದು ಬಕೆಟಲ್ಲಿ ನೀರು ತಗೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಸುಣ್ಣನ ಆ್ಯಡ್ ಮಾಡ್ತಾ ಬರ್ತೀವಿ. ಒಂದೇ ಸಲ ಸುಣ್ಣ ಹಾಕ್ಬಿಟ್ರೆ ಏನಾಗುತ್ತೆ, ಅದು ಬ್ಲಾಸ್ಟ್ ಆಗುತ್ತೆ, ಅಂದರೆ ಎಕ್ಸೋಥರ್ಮಿಕ್ ರಿಯಾಕ್ಷನ್ನು. ಅದಕ್ಕೆ ಒಂದು ಬಕೆಟಲ್ಲಿ ಮೊದಲು ನೀರು ತಗೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಸುಣ್ಣನ ಹಾಕ್ತಾ ಡಿಸಾಲ್ವ್ ಮಾಡ್ತಾ ಬರ್ತೀವಿ. ಇದು ಗೊತ್ತಿರಬೇಕು. ಇದಿಷ್ಟು ಕ್ಯಾಲ್ಶಿಯಂ ಕಾರ್ಬೋನೇಟು. ಇನ್ನೊಂದು ಇಂಪಾರ್ಟೆಂಟ್ ಏನಂದರೆ, ಇದು ಸೆವೆಂತ್ ಬುಕ್ಕಿಂದು ಯಾವುದು, ಸ್ಲೇಕ್ಡ್ ಲೈಮು ಅಥವಾ ಕ್ವಿಕ್ ಲೈಮ್. ಇದನ್ನು ನಾವು ಸಾಯಿಲ್ ಅಂದರೆ ಮಣ್ಣನ್ನು ನ್ಯೂಟ್ರಲೈಸ್ ಮಾಡೋದಕ್ಕೆ ಯೂಸ್ ಮಾಡ್ತೀವಿ. ಅಂದರೆ ಮಣ್ಣು ನಾವು ಯಾವುದಾದ್ರೂ ಅಗ್ರಿಕಲ್ಚರಲ್ ಲ್ಯಾಂಡಲ್ಲಿ ಕ್ರಾಪನ್ನು ಬೆಳಿಬೇಕು ಅಂತ ಹೇಳಿದ್ರೆ ಸಾಯಿಲ್ ಯಾವಾಗಲೂ ನ್ಯೂಟ್ರಲ್ ಸ್ಟೇಟಲ್ಲಿ ಇರಬೇಕು. ಅದು ತುಂಬ ಅಸಿಡಿಫಿಕೇಷನ್ ಜಾಸ್ತಿ ಆಯಿತು ಅಂತ ಹೇಳಿದ್ರೆ ಅದಕ್ಕೆ ನಾವು ಅಗ್ರಿಕಲ್ಚರಲ್ ಲ್ಯಾಂಡಿಗೆ ಅಂದರೆ ಜಮೀನುಗಳಿಗೆ ಏನು ಮಾಡ್ತೀವಿ, ಸುಣ್ಣನ ಆ್ಯಡ್ ಮಾಡ್ತೀವಿ. ಅದನ್ನು ಕ್ವಿಕ್ ಲೈಮ್ ಆಗಾದರೂ ಆ್ಯಡ್ ಮಾಡ್ತೀವಿ ಅಥವಾ ಸ್ಲೇಕ್ಡ್ ಲೈಮ್ ಆದರೂ ಆ್ಯಡ್ ಮಾಡ್ತೀವಿ. ಇದು ಬೇಸಿಕ್ ಸಾಲ್ಟ್ಸು ನೆನಪಿರಬೇಕು.
Next acid react with metal oxide. ನೋಡಿ, acid ಮೆಟಲ್ ಆಕ್ಸೈಡ್ ರಿಯಾಕ್ಟ್ ಆದರೆ salt ಪ್ಲಸ್ ವಾಟರ್ ರಿಲೀಸ್ ಆಗುತ್ತೆ. ಇಲ್ಲಿ CuO ಇದೆ. CuO ಅಂದರೆ ಕಾಪರ್ ಆಕ್ಸೈಡ್, ಅದು ಬ್ಲ್ಯಾಕ್ ಕಲರ್ ಇರುತ್ತೆ. HCl ಅಂದರೆ acid, ಅದೇನಾಗುತ್ತೆ ಕಾಪರ್ ಕ್ಲೋರೈಡ್ ಆಗುತ್ತೆ. ಇದು ಬ್ಲೂಯಿಶ್ ಗ್ರೀನ್ ಕಲರಲ್ಲಿ ಇರುತ್ತೆ. ನೆಕ್ಸ್ಟ್ ರಿಲೀಸ್ ಆಗೋದು ಯಾವುದು ಅಂದರೆ water. Next conduction of electricity ಇದೆ. Acidic and basic solutions are good conductor of electricity ಅಂತೇಳಿ. ಅಂದರೆ ಅಸಿಡಿಕ್ಕು ಆ್ಯಂಡ್ ಬೇಸಿಕ್ ಸೊಲ್ಯೂಷನ್ಸ್ ಯಾವಿರ್ತಾವೋ ಅವು ಕರೆಂಟನ್ನು ಪಾಸ್ ಮಾಡ್ತವೆ ಅಂತೇಳಿ. ಆ್ಯಸಿಡಲ್ಲಿ H+ ions ಇರುತ್ತೆ, ಬೇಸಲ್ಲಿ OH- ions ಇರುತ್ತೆ, ಅದಕ್ಕೆ ಅವು ಕರೆಂಟನ್ನು ಪಾಸ್ ಮಾಡ್ತವೆ. Next pH scale and applications, salts and ಅಪ್ಲಿಕೇಶನ್ಸನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಡೀಟೇಲಾಗಿ ಹೇಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. Jai Hind.